ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಏನಮ್ಮ? ಹಾಯ್ ಬೇಬಿ, ಏನು ತಿಂತಾ ಇದೆಯಾ? ಈಗ ಇಬ್ಬಿಬ್ರಾಗಿದ್ದಾರೆ, ಊಟ ಆಗ್ತಾ ಇಲ್ಲ, ಊಟ ತಿಂದು ಮಲಗಿದ್ದಾರೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನಗೆ ಈ ಕಮೆಂಟ್ ರಿಪೀಟೆಡ್ ಆಗಿ ಬರ್ತಾನೆ ಇತ್ತು. ಅಂದರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇದನ್ನು ಕಮೆಂಟ್ ಹಾಕೋದಕ್ಕೆ ಶುರು ಮಾಡಿದ್ರು. ಹೌದಲ್ವಾ, ಅವರಿಗೂ ಆ ರೀತಿಯಾಗಿ ಅನಿಸುತ್ತೆ ಅಂತ ನನಗೂ ಕೂಡ ಅನ್ನಿಸ್ತು. ಹಾಗೆ ರೀಸೆಂಟಾಗಿ ಒಬ್ರು ಕಮೆಂಟ್ ಹಾಕಿದ್ರು, ಅಕ್ಕ ನಿಮ್ಮ ಮನೆಗೆ ಯಾರೂ ಬರೋದಿಲ್ವಾ, ನೀವು ಯಾರ ಮನೆಗೂ ಹೋಗೋದಿಲ್ವಾ ಅಂತ. ಇವತ್ತು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಅಮ್ಮೂರಿ ಬರ್ದಾಮಕ್ಕ.
ಏನಮ್ಮ?
ಇವತ್ತು ಮಕ್ಕ ಅಮ್ಮೂರಿ ಬರ್ತಾರೆ.
ನಿಮ್ಮ ಅಕ್ಕ ನಿಮ್ಮೂರಿಗೆ ಬಂದಾಳ? ನಿಮ್ಮ ಅಕ್ಕ ಯಾರು? ಅಕ್ಕ ಇವತ್ತು ಅಪ್ರೂಪಕ್ಕೆ ನೆಲ ಒರೆಸ್ತಾ ಇರೋದು. ಹಾಂ, ನೀನು ಯಾವಾಗ ಒರ್ಸೋದು ನೆಲವ? ದೊಡ್ಡ ಹುಡುಗಿ ಆದಮೇಲೆ. ದೊಡ್ಡ ಹುಡುಗಿ ಆದರೆ ನಿಜ ಒರೆಸ್ತೀಯಾ? ಇವಾಗಲೇ ದೊಡ್ಡ ಹುಡುಗಿ ಆಗಿದ್ದೀನಿ ನಾನು, ದೊಡ್ಡ ಹುಡುಗಿ ಅಂತ ಹೇಳ್ತೀಯಾ? ಒರ್ಸು ಇವಾಗಲೇ. ಬೇಡ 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 ಮಂಕ, ಬೇಡ ಮಂಕ ಮನೆ, ನೀನೇನು ಪಾಪ. ಒರೆಸಿದ್ರೆ ನೆಲ ಸಮೇತ ಒರೆಸ್ತಾರೆ, ಒರೆಸಿಲ್ಲ ಅಂತಂದರೆ ಏನು ಕೆಲಸನೂ ಮಾಡ್ಸೋಕ್ಕಾಗಲ್ಲ ಅಲ್ವಾ ನಿತ್ಯ?
ಇವತ್ತು ಇಷ್ಟ ಬಂತು ನೆಲ ಒರೆಸ್ಬೇಕು ಅಂತ, ಅದಕ್ಕೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ದೊಡ್ಡಮ್ಮ ಸ್ವಲ್ಪ ಕಡುಬು ಕೊಟ್ಟು ಕಳಿಸಿದ್ರು, ಅದಕ್ಕೋಸ್ಕರ ಸುಟ್ಟು ಅದನ್ನು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಕಡುಬು ಸುಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಮುಳುಗಾಯಿ ಚಟ್ನಿ ಅಥವಾ ಕಾಯಿ ಚಟ್ನಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕಡಲೆ ಚಟ್ನಿ ಎಲ್ಲ ಅಷ್ಟೊಂದೆಲ್ಲ ಅದಕ್ಕೆ ಸರಿ ಹೋಗೋದಿಲ್ಲ. ಹಾಗಾಗಿ ರೊಟ್ಟಿಗೂ ಆಗುತ್ತೆ, ಹಾಗೆ ಕಡುಬಿಗೂ ಆಗುತ್ತೆ ಅಂತ ಅದಕ್ಕೆ ನಾನಿವಾಗ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ಅವ್ರ ಮಗಂದು ಬರ್ತಡೇ ಅಂತೆ, ಲಿಯಾನ್ ಅಂತ. ನಾನು ಇದು ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ವ್ಲಾಗ್ ಹಾಕೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸಾರಿ, ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಹಾಗೆ ಹ್ಯಾಪಿ ಬರ್ಡೇ ಲಿಯಾನ್. ರಾಯರು ನಿಮಗೆ ಆರೋಗ್ಯ, ಆಯಸ್ಸು, ಸುಖ, ನೆಮ್ಮದಿ, ಶಾಂತಿ ಎಲ್ಲದನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಊಟ ಆಯ್ತಾ?
ಬ್ಲಾಕಿ, ಇದು ಕಲೆ ಹೆಸರು ಗೊತ್ತಾಗಿದೆ. ಬ್ಲಾಕಿನ ಕರೆದ ತಕ್ಷಣ ಬರುತ್ತೆ. ಬ್ರೌನಿ, ಊಟ ಹಾಕಿಲ್ಲ ಅಂದಾಗ ಇಷ್ಟು ಹೋಗಿದ್ರೆ ಸಾಕು, ಓಡ್ ಬರುತ್ತೆ. ಈಗ ಊಟ ಹಾಕಿದ್ಮೇಲೆ ಮಾತ್ರ ಬರಲ್ಲ. ಹಾಯ್ ಬೇಬಿ, ಏನು ತಿಂತಾ ಇದೀಯಾ? ಜೋಳ. ನಿಂಗೆ ಇಷ್ಟನಾ? ಏನಿಷ್ಟ ನಿಂಗೆ? ಜೋಳ. ಅದು ಅಗಿಬೇಕು ಚೆನ್ನಾಗಿ, ಹಂಗೆ ನುಂಗ್ಬಾರ್ದು, ಹೊಟ್ಟೆ ನೋವು ಬರುತ್ತೆ. ನನ್ನ ಮಗಳಿಗೆ ಕಾಳುಗಳು ಅಂದರೆ ತುಂಬಾ ಫೇವ್ರೇಟಾ, ಅದರಲ್ಲೇ ಜೋಳ ಅಂತಂದರೆ ತುಂಬಾ ಇಷ್ಟ ಅಲ್ವಾ ಲಡ್ಡು? ಅದನ್ನು ಚೆನ್ನಾಗಿ ಅಗಿಬೇಕು ಮಗನೇ. ನೀನು ಅಗೀತಾ ಇಲ್ಲ, ಹಂಗೆ ನುಂಗ್ತಿದ್ಯಾ? ಒಂದೊಂದೇ ಕಾಳು ಹಿಡ್ಕೊಂಡು ಚೆನ್ನಾಗಿ ಅಗಿ ಅದನ್ನು. ಕೀಳು ಅಂತ ಹೇಳ್ತಾ ಇಲ್ಲ, ಬಾಯೊಳಗೆ ಹಾಕೊಂಡು ಫುಲ್ ಅದನ್ನು ಅಗಿಬೇಕು ಹಾಗೆ. ಗುಡ್ ಮಾರ್ನಿಂಗ್ ಹೇಳು.
Good morning.
ಏನು ಮಾಡ್ತಾ ಇದ್ದೀರಾ?
ಏನು ಮಾಡ್ತಾ ಇದ್ದೀರಾ?
Good morning.
Good morning.
ತಿಂಡಿ ಆಯಿತಾ?
ತಿಂಡಿ ಆಯ್ತು.
ಎಲ್ಲ ಆಯಿತು ತಿಂಡಿ ನಿಂದಿನ್ನು? ತಿಂಡಿ ಈಗ ಮಾಡ್ತಾಯಿದ್ದೀನಿ.
ಇಲ್ಲೇ.
ಅದು ತಿಂಡಿನ? ಅದು ಜೋಳ ಅದು. ಬಾಯ್.
ಬಾಯ್.
ಹಾಗೆ ನೋಡಿ, ಇದು ಫಸ್ಟ್ನೇ ಹೂವಿದು, ಅಂದರೆ ಬೇರೆ ಥರದ ಹೂ ಬಿಟ್ಟಿತ್ತು. ನಾನು ಗುಲಾಬಿ ಗಿಡ ಹಾಕಿದ್ದೆ ಅಂತ ತೋರಿಸಿದ್ನಲ್ಲ, ಅದರಲ್ಲಿ ಒಂದೇ ಪಾಟಲ್ಲಿ ಎರಡು ಕಡ್ಡಿ ಹಾಕಿದ್ದೀನಿ. ಒಂದೇ ಗಿಡದ ಕಡ್ಡಿಗಳು ಅಂತ ಅಂದ್ಕೊಂಡು ಮಿಸ್ ಆಗಿದೆ. ಎರಡು ಕಡ್ಡಿನೂ ಕೂಡ ಚಿಗುರಿದೆ. ಅದರಲ್ಲಿ ಫಸ್ಟ್ ಒಂಥರ ಹೂ ಬಿಡ್ತಾಯಿತ್ತು, ಇದು ಬೇರೆ ಕಡ್ಡಿದು ಫಸ್ಟ್ನೇ ಹೂವಿದು. ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ? ನೆನ್ನೆನೇ ತೋರಿಸ್ಬೇಕಿತ್ತು, ಹೂ ಪೂರ್ತಿಯಾಗಿ ಅರಳ್ಕೊಂಡಿದೆ. ಹಾಗೆ ಇಲ್ಲಿ ಹಾಕಿದ್ದೀನಲ್ಲ, ಅದರಲ್ಲೂ ಕೂಡ ಒಂದು ಪುಟ್ಟ ಮಗ್ಗಾಗಿದೆ. ಈ ಗಿಡ ಕೂಡ ಚೆನ್ನಾಗಿ ಗುಲಾಬಿ ಗಿಡ ಚಿಗುರು ಬಂದಿದೆ. ಇಲ್ಲಿ ಕಾಕಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಹಾಗೆ ದಾಸವಾಳ ಗಿಡಗಳು ಕೂಡ ಚೆನ್ನಾಗಿ ಬಂದಿದೆ, ಶಾವಂತಿಗೆ ಹಣ್ಣು ಚೆನ್ನಾಗಿ ಬಂದಿದೆ. ಸ್ವಲ್ಪ ಮಣ್ಣು ಅಲ್ಲೇ ಇದೆ, ಅದನ್ನೇನು ತೆಗೆದು ಕ್ಲೀನ್ ಮಾಡಿಲ್ಲ. ಹಾಗೆ ಅಕ್ಕಿ ತೊಳೆದ ನೀರಿತ್ತು, ಹಾಗಾಗಿ ಗಿಡಗಳಿಗೆಲ್ಲ ಅಕ್ಕಿ ತೊಳೆದ ನೀರನ್ನು ಹಾಕಿ ಹೋಗೋಣ ಅಂತ ಬಂದಿದ್ದೀನಿ. ಬೆಳಗ್ಗೆನೇ ಎದ್ದಾಗ ಗಿಡಗಳಿಗೆಲ್ಲ ನೀರನ್ನು ಹಾಕಿ ಹೋಗಿರ್ತೀನಿ. ಗುಲಾಬಿ ಗಿಡ ಚೆನ್ನಾಗಿ ಚಿಗುರು ಬರಬೇಕು, ಚೆನ್ನಾಗಿ ಹೂ ಬಿಡಬೇಕು ಅಂತ ಅಂದರೆ ಆ ಅಕ್ಕಿ ತೊಳೆದ ನೀರನ್ನು ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಬರುತ್ತಂತ ಇದು ನಮ್ಮ ದೊಡ್ಡಮ್ಮ ಹೇಳಿದ್ದು. ಅವರು ಯಾವುದೇ ಗಿಡ ಹಾಕಿದ್ರೂ ಕೂಡ ಚೆನ್ನಾಗಿ ಗುಲಾಬಿ ಗಿಡ ಚಿಗುರು ಬರೋದು. ನಾನು ಕೆಲವೊಂದು ಬೇರೆ ಗಿಡ ಎಲ್ಲ ಬರೋದು, ಗುಲಾಬಿ ಗಿಡ ಕೆಲವೊಂದು ಬರೋದು, ಕೆಲವೊಂದು ಹೋಗೋದು. ಹಾಗಾಗಿ ನಾನು ಅವ್ರನ್ನ ಕೇಳಿದೆ, ನೀವು ಏನು ಮಾಡ್ತೀರಾ, ನೀವು ಏನು ಹಾಕಿದ್ರೂ ಗಿಡ ಚೆನ್ನಾಗಿ ಬರುತ್ತಲ್ಲ ಅಂತ. ಆಗ ಅವ್ರು ಹೇಳಿದರು, ನಾನು ಅಕ್ಕಿ ತೊಳೆದು ನೀರು ಹಾಕ್ತೀನಿ, ನೀನು ಹಾಕು, ಚೆನ್ನಾಗಿ ಬರುತ್ತೆ ಗಿಡಗಳು, ಗುಲಾಬಿ ಗಿಡ ಚೆನ್ನಾಗಿ ಬರುತ್ತೆ, ಹೂವು ಕೂಡ ಚೆನ್ನಾಗಿ ಬಿಡ್ತವೆ ಅಂತ. ಹಾಗಾಗಿ ನೀರು ಹಾಕಿ ಹೋಗೋಣ ಅಂತ ಬಂದಿದ್ದೆ. ಮಧ್ಯಾಹ್ನ ಆಯಿತು, ಈಗ ಅಡುಗೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ತರಕಾರಿ, ಹೆಸ್ರುಕಾಳು, ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟ್ ಕುಕ್ಕರ್ಗೆ ಒಗ್ಗರಣೆ ಮಾಡ್ಕೊಳ್ಳೋದು, ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಯಾವ್ಯಾವ ತರಕಾರಿ ಬೇಕು, ನಿಮ್ಗೆ ಯಾವ ತರಕಾರಿ ಇಷ್ಟ ಆ ತರಕಾರಿಗಳನ್ನೆಲ್ಲ ತೊಗೊಳ್ಳೋದು. ಅದಕ್ಕೆ ತೊಗರಿಬೇಳೆ, ಸ್ವಲ್ಪ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹೆಸ್ರು ಕಾಳು. ಹಾಗಾಗಿ ಯಾವ ಅಡುಗೆಗೆಲ್ಲ ಹೆಸ್ರು ಕಾಳನ್ನು ಬಳಸ್ಬೋದು ಅಂಥ ಅಡುಗೆಗಳಿಗೆಲ್ಲ ಬಳಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಮೊಳಕೆ ಕಾಳು ಕಟ್ಟಿ ಮಕ್ಕಳಿಗೆಲ್ಲ ಕೊಡ್ತೀನಿ, ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಈಗ ಕಾಳು, ಬೇಳೆ, ತರಕಾರಿಗಳನ್ನೆಲ್ಲ ಕುಕ್ಕರಿಗೆ ಹಾಕ್ಕೊಂಡು ಒಂದು ನಿಮಿಷ ಬಾಡಿಸ್ಕೊಂಡು ಅದಕ್ಕೆ ನೀರು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು 2 ವಿಷಲ್ ಕೂಗಿಸ್ಕೊಳ್ತೀನಿ. ಅದನ್ನು ಬೆಂದಾದಮೇಲೆ ತರಕಾರಿಗಳನ್ನೆಲ್ಲ ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋದು, ಮಸಾಲೆನ ರುಬ್ಬಿ ತರಕಾರಿಗಳನ್ನು ಬೇಯಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರು ಮುದ್ದೆ ಜೊತೆಗೆ, ರೈಸ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ದಿನಕ್ಕೆ ಒನ್ ಟೈಮ್ ಆದ್ರೂ ಮುದ್ದೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಮಧ್ಯಾಹ್ನ ಅಥವಾ ರಾತ್ರಿ. ಇವತ್ತು ಮಧ್ಯಾಹ್ನನೇ ಮುದ್ದೆ ಮಾಡ್ತಾಯಿದ್ದೀನಿ, ರಾಗಿ ಮುದ್ದೆ. ಸಾಂಬಾರು ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಲಡ್ಡು ಫೇವ್ರೇಟ್ ಅಂತಲೇ ಹೇಳ್ಬೋದು ರಾಗಿ ಮುದ್ದೆ. ನಿಂಗೆ ಏನು ತಿಂಡಿ ಬೇಕು ಮಗನೇ ಅಂತ ಕೇಳಿದರೆ, ಅಮ್ಮ ರಾಗಿ ಮುದ್ದೆ ಮಾಡಮ್ಮ, ಮುದ್ದೆ ಮಾಡಮ್ಮ ಅಂತ ಕೇಳ್ತಾಳೆ. ಅವಳಿಗೆ ಅಷ್ಟು ಇಷ್ಟ ಆಗುತ್ತೆ. ಸಾಂಬಾರು ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಹಾಗೆ ಇವತ್ತು ತೋಟಕ್ಕೆ ಹೋಗ್ತಾ ಇದ್ದೀವಿ.
ಕಮೆಂಟ್ ಮಾಡಿ.
ಸ್ವಲ್ಪ ಶುಂಠಿ ಎಲ್ಲ ನೋಡ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ವಿ. ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಬೈಕಲ್ಲೇ ಹೋಗಿದ್ವಿ. ನಾನು, ಲಡ್ಡು, ನನ್ನ ಹಸ್ಬೆಂಡ್ 3 ಜನ ಕೂಡ ಹೋಗಿ ಶುಂಠಿ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬಂದ್ವಿ. ಇನ್ನೇನು ಇನ್ನೊಂದು ತಿಂಗಳಿದೆ, ಶುಂಠಿ ಎಲ್ಲ ಕೀಳಿಸ್ತೀವಿ. ಶುಂಠಿ ಎಲ್ಲ ಬಂದಿದೆ, ಹಾಗಾಗಿ ನೋಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ವಿ. ಈ ಸಲ ಅಂತೂ ಶುಂಠಿ ರೇಟ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಹೋದ ಸಲ ತುಂಬಾ ರೇಟ್ ಇತ್ತು, ಆದರೆ ನಮ್ಮದು ಶುಂಠಿ ಹೊತ್ಕೊಂಡು ಹೋಗಿದ್ರು. ಈ ಸಲ ಶುಂಠಿ ಚೆನ್ನಾಗಿ ಬಂದಿದೆ, ಶುಂಠಿ ರೇಟೇ ಇಲ್ಲ, ಈ ರೀತಿಯಾಗಿದೆ. ತೋಟದಿಂದ ಬಂದು ಅಲ್ಲೊಂದು ಸ್ವಲ್ಪ ಹೊತ್ತಿದ್ವಿ. ಅಲ್ಲಿಂದ ಬಂದಾದಮೇಲೆ ಇವಾಗ ಬಟ್ಟೆ ತೊಳೆಯೋದೆಲ್ಲ ಇತ್ತು. ತೊಳೆಯೋದನ್ನೆಲ್ಲ ತೊಳೆಯೋದಕ್ಕೆ ಹಾಕಿ ತೊಳೆದಿರೋ ಬಟ್ಟೆ ಇತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನನಗೆ ಮುಂಚೆಯಿಂದನೇ ಕಮೆಂಟ್ಸ್ ಆಗ್ತಾನೆ ಇರ್ತಾರೆ, ಒಂದೊಂದು ಒಂದೊಂದು ಕಮೆಂಟ್ ಬರ್ತಾನೆ ಇರುತ್ತೆ. ಅದನ್ನು ನನಗೆ ಅಲ್ಲೇ ಆನ್ಸರ್ ಮಾಡೋದಕ್ಕೆ ಆಗಿರೋದಿಲ್ಲ, ಹಾಗಾಗಿ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿರ್ತೀನಿ. ನನಗೆ ಕೇಳ್ತಾನೆ ಇರ್ತಾರೆ, ನೀವು ಯಾರ ಮನೆಗೂ ಹೋಗೋದೇ ಇಲ್ವಾ, ನಿಮ್ಮ ಮನೆಗೆ ಯಾರೂ ಬರೋದೇ ಇಲ್ವಾ ಅಂತ. ಯಾಕೆ ಅಂತಂದರೆ ನಮ್ಮ ಅಕ್ಕಪಕ್ಕ ಯಾವ ಮನೆ ಇಲ್ಲ, ನಾವು ನಮ್ಮ ತೋಟದಲ್ಲಿ ಮನೆ ಕಟ್ಟಿರೋದು, ಹಾಗಾಗಿ ಅಕ್ಕಪಕ್ಕ ಯಾವುದೂ ಮನೆ ಇಲ್ಲ. ಹಾಗೆ ನಮ್ಮ ಮನೆಗೆ ಯಾರೂ ಬರೋದೇ ಇಲ್ವಾ ಅಂತಂದರೆ ಖಂಡಿತ ಬರ್ತಾರೆ. ನನ್ನ ಹಸ್ಬೆಂಡ್ ಕ್ಲೈಂಟ್ಗಳು ಬರ್ತಾ ಇರ್ತಾರೆ, ನನ್ನ ಹಸ್ಬೆಂಡ್ ಫ್ರೆಂಡ್ಗಳು ಬರ್ತಾರೆ, ಹಾಗೆ ನಮ್ಮ ಊರಿನವ್ರು ಬರ್ತಾ ಇರ್ತಾರೆ. ಆದರೆ ನಾನು ಅವ್ರನ್ನ ಯಾರನ್ನೂ ಕೂಡ ನನ್ನ ವ್ಲಾಗಲ್ಲಿ ತೋರಿಸೋದಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಹಾಗಾಗಿ ಯಾರನ್ನು ಫೋರ್ಸ್ಫುಲಿ ನನ್ನ ವ್ಲಾಗಲ್ಲಿ ತೋರಿಸೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಹಾಗೆ ಪುಟ್ಟ ಮಕ್ಕಳು ನಮ್ಮನೆ ಹತ್ರ ಸಂಜೆ ಟೈಮ್ ಬರ್ತಾರೆ. ಸಂಜೆ ನಿತ್ಯ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ ಆಟ ಆಡೋದಕ್ಕೆ ಅಂತ. ಒಂದು ಅರ್ಧ ಗಂಟೆ ಒಂದು ಗಂಟೆ ಆಟ ಆಡಿ ನಂತರ ಹೋಗ್ತಾರೆ. ಲಡ್ಡು ತುಂಬ ಚೆನ್ನಾಗಿ ಅವ್ರ ಜೊತೆ ಎಲ್ಲ ಆಟ ಆಡ್ತಾಳೆ. ಹಾಗೆ ಅವರನ್ನು ಕೂಡ ತೋರಿಸ್ಬೋದು, ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತಾ ಇರ್ತೀನಿ. ಅವ್ರ ಪೇರೆಂಟ್ಸ್ಗೆ ಅವ್ರನ್ನ ವೀಡಿಯೋದಲ್ಲಿ ತೋರಿಸೋದು ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಯಾಕೆಂತಂದರೆ ನಮ್ಮೂರಿನವ್ರು ಕೂಡ ನನ್ನ ವ್ಲಾಗನ್ನು ನೋಡ್ತಾರೆ ಅಂತ ನನಗೆ ಗೊತ್ತು. ಹಾಗಾಗಿ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಹಾಗಾಗಿ ನಾನು ತೋರಿಸೋದಿಲ್ಲ ಅಷ್ಟೇ. ನಮ್ಮ ಮನೆಗೆ ಯಾರೂ ಬರೋದೇ ಇಲ್ವಾ ಅಂತಂದರೆ ಖಂಡಿತ ಬರ್ತಾರೆ, ಮಕ್ಕಳು ಬರ್ತಾರೆ, ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಹೇಳಿದ್ನಲ್ಲ ಅವರೆಲ್ಲರೂ ಕೂಡ ಬರ್ತಾರೆ. ಅವ್ರನ್ನ ವೀಡಿಯೋ ಮಾಡೋದಿಲ್ಲ ಅಷ್ಟೇ. ನಾನು ಬೇರೆಯವ್ರ ಮನೆಗೆ ಹೋಗೋದಿಲ್ವಾ ಅಂತ ಕೇಳೋದಾದರೆ, ನಾನು ಎಲ್ಲರ ಕೈಲೂ ಕೂಡ ಚೆನ್ನಾಗಿದ್ದೀನಿ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ. ನಮ್ಮ ಮನೆ ಮುಂದೆಯೇ ಎಲ್ಲರೂ ಕೂಡ ತೋಟಕ್ಕೆ ಹೋಗೋದು. ಅಂದರೆ ಒಂದು 90% ಎಲ್ಲರೂ ಕೂಡ ನಮ್ಮ ಮನೆ ಮುಂದೆನೇ ಈ ಸೈಡೇ ತೋಟ ಅವ್ರದ್ದೆಲ್ಲ ಇರೋದು. ಆ ಸೈಡ್ ಒಂದು 10% ಇರ್ಬೋದು ಅಷ್ಟೇ. ಅವ್ರನ್ನ ಬಿಟ್ಟು ಈ ಸೈಡ್ ಯಾರೆಲ್ಲ ಹೋಗ್ತಾರೆ ಅವರೆಲ್ಲರ ಜೊತೆನೂ ಕೂಡ ಚೆನ್ನಾಗಿ ಮಾತಾಡ್ತೀನಿ, ಎಲ್ಲರೂ ಕೂಡ ಮಾತಾಡಿಸ್ತಾರೆ. ಯಾರ ಮನೆಗೂ ಹೋಗೋದಿಲ್ವಾ ಅಂತಂದರೆ ನಿಮಗೆ ಗೊತ್ತು ಎಷ್ಟು ಕೆಲಸ ಇರುತ್ತೆ ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಕೆಲಸನೇ ಆಗುತ್ತೆ. ಹಾಗೆ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ಫ್ರೀ ಟೈಮ್ ಸಿಕ್ತಾಗೆಲ್ಲ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಅದರಲ್ಲೇ ಟೈಮ್ ಹೋಗ್ತಾ ಇರುತ್ತೆ. ನನಗೋಸ್ಕರ ಫ್ರೀ ಟೈಮ್ ಅನ್ನೋದೇ ಸಿಗೋದಿಲ್ಲ. ಸಿಕ್ಕಿದ್ರೆ ಸಾಕು, ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಏನಾದ್ರೂ ಕೆಲಸ ಇದ್ದರೆ ಮಾತ್ರ ನಾನು ಹೋಗ್ತೀನಿ, ಇಲ್ಲ ಅಂತಂದರೆ ನಾನು ಎಲ್ಲೂ ಹೋಗೋದಿಲ್ಲ, ಮನೇಲೇ ಇರ್ತೀನಿ. ನನಗೆ ಚೆನ್ನಾಗಿ ಅಭ್ಯಾಸ ಆಗಿದೆ, ಬೇಜಾರಂತೇನೂ ಇಲ್ಲ. ಹಾಗೆ ಸ್ವಲ್ಪ ಬೆಣ್ಣೆ ಇತ್ತು, ಬೆಣ್ಣೆ ಕಾಯಿಸೋಣ ತುಪ್ಪ ಮಾಡೋದಕ್ಕೆ ಅಂತ ಕಾಯೋದಕ್ಕೆ ಇಟ್ಟಿದ್ದೀನಿ. ನಮ್ಮ ಕಡೆ ಯಾವ ರೀತಿಯಾಗಿ ಬೆಣ್ಣೆ ಕಾಯಿಸ್ತಾರೆ ಅಂತ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಬೆಣ್ಣೆ ಫಸ್ಟು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇದನ್ನು ಆದಷ್ಟು ಮೀಡಿಯಮಿಂದ ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಬೇಕು. ಹೈ ಫ್ಲೇಮ್ ಇಟ್ಟರೆ ಬೇಗ ಸೀದೋಗುತ್ತೆ. ಹಾಗೆ ಅದರಲ್ಲಿ ಸ್ವಲ್ಪನೂ ಕೂಡ ಮಜ್ಜಿಗೆ ಇರಬಾರ್ದು, ಆ ರೀತಿಯಾಗಿ ಬೆಣ್ಣೆಯನ್ನು ತೆಗೆದಾಕಬೇಕು. ನಿಧಾನವಾಗಿ ಈ ರೀತಿ ಕಾಯಿಸೋದ್ರಿಂದ ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಚೆನ್ನಾಗಿ ಸೀಯುತ್ತೆ. ಆವಾಗ ತುಪ್ಪನ ಜಾಸ್ತಿ ದಿನ ಇಡಬಹುದು. ಅದರಲ್ಲಿ ನೀರಿನ ಅಂಶ ಇದ್ದರೆ ತುಪ್ಪ ಬೇಗ ಹಾಳಾಗುತ್ತೆ. ಹಾಗಾಗಿ ಒಂದು ವೀಳ್ಯದೆಲೆನ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು 5ರಿಂದ 6 ಪೀಸಿನಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ಘಮ ಬರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕಾಯಿಸ್ತಾರೆ ತುಪ್ಪನ. ನಮ್ಮ ಕಡೆ ಯಾವ ರೀತಿಯಾಗಿ ಕಾಯಿಸ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ರುಚಿಗೆ ಬೇಕಾಗುವಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ತುಪ್ಪದ ಪುಡಿ ಅಮ್ಮ ಮಾಡಿ ಕೊಟ್ಟು ಕಳಿಸಿದ್ರು, ತುಪ್ಪದ ಪುಡಿ ಹಾಕ್ತಾ ಇದ್ದೀನಿ. ಇಷ್ಟೇ, ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋದು. ಗೊತ್ತಾಗುತ್ತೆ ನಮಗೆ ತುಪ್ಪ ಯಾವಾಗ ಕಾದಿದೆ ಅಂತ. ಸ್ವಲ್ಪ ಜಾಸ್ತಿ ಕಾದ್ರೂ ಕೂಡ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡಿ, ಈಗ ಕಲರ್ ಕೂಡ ಚೇಂಜ್ ಆಗಿದೆ, ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಇನ್ನೊಂದು ಚೂರು ಕಾಯ್ದರೆ ಸಾಕು, ತುಪ್ಪ ರೆಡಿ ಆಗುತ್ತೆ. ಒಳ್ಳೆ ಘಮ ಬರ್ತಾ ಇರುತ್ತೆ. ನನಗೆ ಕಾದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಒಂದು ಹನಿ ನೀರು ಹಾಕಿದರೆ ಸಾಕು, ಚೆನ್ನಾಗಿ ಕಾದ್ಮೇಲೆ ಅದು ಚೀಟಪಟ ಅನ್ನುತ್ತೆ. ಹಾಗಾಗಿ ತಣ್ಣಗಾದ್ಮೇಲೆ ಅದನ್ನು ಸೋಸ್ಕೊಳ್ಳೋದು. ನೋಡಿ, ಈಗ ತಣ್ಣಗಾಗಿದೆ, ಎಷ್ಟು ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಘಮ ಕೂಡ ಬರ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಅಂಗಡಿಗಳಲ್ಲಿ ರೆಡಿ ತರೋದಕ್ಕಿಂತ ಈ ರೀತಿಯಾಗಿ ಮನೇಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಈ ತುಪ್ಪ ನೋಡಿದ ಮೇಲೆ ಗೋಧಿ ಮುದ್ದೆ ತಿನ್ನಲೇಬೇಕು ಅಂತ ಅನ್ನಿಸ್ತು. ಇದನ್ನು ಮೆಂತೆ ಮುದ್ದೆ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ನೈಟ್ ಊಟಕ್ಕೆ ನಾನಿವಾಗ ಮೆಂತೆ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ತುಪ್ಪನೇ ಬೇಕಂತೇನಿಲ್ಲ, ಎಣ್ಣೆ ಅಥವಾ ಇದಕ್ಕೆ ಶೇಂಗಾ ಎಣ್ಣೆ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಕಾಯಿ ಎಣ್ಣೆ ಅಷ್ಟು ರುಚಿ ಕೊಡೋದಿಲ್ಲ, ಹಾಗಾಗಿ ಶೇಂಗಾ ಎಣ್ಣೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇದ್ರಂತೂ ಸೂಪರ್ ಅಂತಲೇ ಹೇಳ್ಬೋದು. ಮೆಂತೆ ಮುದ್ದೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಮೆಂತೆ ಮುದ್ದೆ, ನಮಗೂ ಕೂಡ ಇಷ್ಟ. ಇವತ್ತಿನ ನೈಟ್ ಊಟ ಮೆಂತೆ ಮುದ್ದೆ ತುಪ್ಪ ದೇಹಕ್ಕೆ ಶಕ್ತಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಕಡೆ ಬಾಣಂತಿಯರಿಗೆ ಹೆಚ್ಚು ಮಾಡಿಕೊಡ್ತಾರೆ. ಹಾಗಾಗಿ ನಾನು ಅವಾಗವಾಗ ಇದನ್ನು ಒಳ್ಳೆಯದು ಅಂತ ಮಾಡ್ತಾನೆ ಇರ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.